ಓಂ ಧನ್ವಂತರಯ ನಮಃ. ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ಯಾದಗಿರಿ ಜಿಲ್ಲಾ ಘಟಕದ ವತಿಯಿಂದ ಧನ್ವಂತರಿ ಜಯಂತಿ ಆಚರಣೆ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಹೋಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ, ವೇದಿಕೆ ಮೇಲೆ ಆಗಮಿಸಿದ ಎಲ್ಲ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮೇಲೆ ಆಸೀನ ಇರುತ್ತ ಆಸೀನವಾಗಿರ್ತಂಥ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ನಮಸ್ಕಾರಗಳು. ಈಗ ಸಮಯದ ಅಭಾವ ಇರೋದ್ರಿಂದ ನಾನು ಮುಖ್ಯವಾಗಿ ಮುಖ್ಯವಾದ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಕಾರ್ಯಕ್ರಮ ಎಷ್ಟು ಅದ್ಭುತ ಅಂತಂದ್ರೆ, ಧನ್ವಂತರಿಯ ಭಾವಚಿತ್ರ ರಾಜ್ಯ ಬೀದಿಯಲ್ಲಿ ವಿರಾಜಮಾನವಾಗಿ ಮೆರವಣಿಗೆ ನಡಿಬೇಕಾದ್ರೆ ಒಂದು ವಿಚಾರ ನಾನು ಗಮನಿಸಿದೆ. ಧನ್ವಂತರಿ ಜಯಂತಿ ಇದು ಜಾತ್ರೆ. ಈ ಜಾತ್ರೆಯಲ್ಲಿ ಹಿಂದೂ ಮುಸ್ಲಿಂ ಒಂದು ಭಾವೈಕ್ಯತೆ ಸಂಕೇತ ಆಗುತ್ತಂತ ನಾನು ಭಾವಿಸ್ತೇನೆ. ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಅಲ್ಲಿ ಒಂದು ಸಂದರ್ಭ ನಡೀತು. ಇದು ಯಾವ ದೇವರು ಅಂತ ಕೇಳಿದ್ರು ಅವರು. ಯಾವ ದೇವರು ಅಂತ ಕೇಳಿದ್ರ ಅಂದ್ಮೇಲೆ ಕಾರಣ ಏನಂತಂದ್ರೆ, ಇಲ್ಲಿ ಹಿಂದೂ ಅದಾರೆ, ಮುಸ್ಲಿಮ್ಸ್ ಇದಾರೆ, ಇದು ಯಾವ ದೇವರು ಅಂತ ಕೇಳಿದ್ರು. ನಾನು ಹೇಳಿದೆ, ಇದು ಎಲ್ಲ ವೈದ್ಯರ ಭಗವಾನ್ ಧನ್ವಂತರಿಯ ಒಂದು ಮೂರ್ತಿ. ಇದನ್ನ ನಾವೆಲ್ಲ ಹಿಂದೂ ಮುಸ್ಲಿಮ್ಸ್ ಅನ್ನೋದೇ ಇದನ್ನ ನಾವು ಜಯಂತಿ ರೂಪದಲ್ಲಿ ಈ ಹಬ್ಬನ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ವಿ ಅವರಿಗೆ. ನಾನು ಈ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನ ರಾಜ್ಯ ಅಧ್ಯಕ್ಷನಾಗಿ ನಾನೊಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ಈ ಒಂದು ಯಾದಗಿರಿ ಜಿಲ್ಲೆಯಿಂದ ಈ ಒಂದು ಜಯಂತಿ ಏನು ಆಚರಣೆಯಲ್ಲಿ ಇವತ್ತು ನಾವು ಅದ್ದೂರಿಯಾಗಿ ಮಾಡಿದೀವಿ. ಪ್ರತಿ ವರ್ಷ ಪ್ರತಿ ಜಿಲ್ಲೆಯಿಂದ ಪ್ರತಿ ಜಿಲ್ಲೆ ಜಿಲ್ಲೆಗೆ ಇದು ಆಚರಣೆ ಪ್ರತಿ ವರ್ಷ ಕೂಡ ಇದು ಆಗ್ಬೇಕಂತೇಳಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇವತ್ತ ಯಾದಗಿರಿ ಆಯ್ತು, ಮುಂದಿನ ವರ್ಷ ಗುಲ್ಬರ್ಗ, ಮುಂದಿನ ವರ್ಷ ಬೀದರ್, ಕೊಪ್ಪಳ, ಬಳ್ಳಾರಿ, ಏನು ಏಳು ಜಿಲ್ಲೆಗಳಿದಾವ ಆಚರಣೆ ಮಾಡಬೇಕು. ಇದು ನಮ್ಮ ರಾಜ್ಯದ ಕರ್ನಾಟಕದ ಎಲ್ಲರಿಗೂ ಕೂಡ ಇದೊಂದು ಮಾದರಿ ಆಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಇದಕ್ಕೆ ಸದಾ ತಮ್ಮ ಬೆಂಬಲ ಬೇಕಂತ ಹೇಳ್ಕೊಳ್ತೇನೆ. ಇದೇ ಮಾದರಿಯಲ್ಲಿನೇ ಪ್ರತಿ ಧನ್ವಂತರಿ ಜಯಂತಿಯನ್ನ ಇದೇ ರೀತಿಯಲ್ಲಿ ಸರ್ಕಾರ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡ್ಬೇಕಂತೇಳಿ ನಾವು ಅಧಿವೇಶನದಲ್ಲಿ ಇದನ್ನು ಕೂಡ ಒಂದು ನಾವು ಬೇಡಿಕೆ ನೀಡುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಕಾರಣ ಏನಂತಂದ್ರೆ, ಕನಕದಾಸರ ಜಯಂತಿ ಮಾಡ್ತಾರೆ, ವಾಲ್ಮೀಕಿ ಜಯಂತಿ ಮಾಡ್ತಾರೆ, ಇನ್ನೂ ಹಲವಾರು ಜಯಂತಿ ಮಾಡ್ತಾರೆ. ಅದೇ ತರನೇ ಇದನ್ನು ಕೂಡ ಸರ್ಕಾರದ ಮರ್ಯಾದೆಯೊಂದಿಗೆ ಸರ್ಕಾರದ ಒಂದು ಖರ್ಚು ವೆಚ್ಚದಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಇದು ತಾಲೂಕು ಲೆವೆಲ್ ಇದು ಕೂಡ ಒಂದು ಜಯಂತಿ ರೂಪದಲ್ಲಿ, ಮೆರವಣಿಗೆ ರೂಪದಲ್ಲಿ ಇದು ಆಚರಣೆಗೆ ಬರಬೇಕು ಅಂತ ಆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ ನಾವು. ಕಾರಣ ಇಷ್ಟೇ, ನಮ್ಮ ವೈದ್ಯ ಪದ್ಧತಿ, ಪಾರಂಪರಿಕ ವೈದ್ಯ ಪದ್ಧತಿ, ನಮ್ಮ ಡಿ ಎಚ್ ಒಗಳು, ನಮ್ಮ ಆಯುಷ್ ಅಧಿಕಾರಿಗಳು ಹೇಳಿದರು, ಇದು ಪುರಾತನವಾದ ಒಂದು ವೈದ್ಯ ಪದ್ಧತಿ, ಇದು ಉಳಿಬೇಕು, ಬೆಳಿಬೇಕು, ಸರ್ಕಾರ ಇದಕ್ಕೆ ಮಾನ್ಯತೆ ಕೊಡಬೇಕು ಅಂತಲೂ ತಾವು ಹೇಳಿದರು. ಅದೇ ಥರನೇ ನಮ್ಮ ಪ್ರಯತ್ನ ನಿರಂತರವಾಗಿ ಇರೋದ್ರಿಂದ ಇವತ್ತಲ್ಲ ನಾಳೆ ನಮ್ಮ ವೈದ್ಯರಿಗೆ ಮಾನ್ಯತೆ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಾವು ಪಟ್ಟು ಹಿಡಿದಿದ್ದೀವಿ. ಈ ಸಲನೂ ಅಧಿವೇಶನದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸೇರಿ ಆ ಅಧಿವೇಶನದಲ್ಲಿ ನಾವು ಹೋರಾಟ ಮಾಡ್ತೀವಿ. ಇದೇ ಥರನ ಎಲ್ಲ ವೈದ್ಯರುಗಳು ಇವತ್ತು ಇನ್ನೂ ಕೂಡ ಸಾಕಷ್ಟು ವೈದ್ಯರು ಬರಬೇಕು. ಬೆಳಗ್ಗೆ ಬೆಳಗ್ಗೆ ಮಳೆ ಬಂದ ಕಾರಣ ಬರೋಕೆ ಆಗಿಲ್ಲ ಕೆಲವು ವೈದ್ಯರುಗಳಿಗೆ. ಈಗ ಏನು ಈ ಒಂದು ಧನ್ವಂತರಿ ಜಯಂತಿಗೆ, ಧನ್ವಂತರಿಯ ಹೋಮಕ್ಕೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಏನು ಸಹಾಯ ಸಹಕಾರ ಮಾಡಿದಿರಿ, ಎಲ್ಲರಿಗೂ ಕೂಡ ಆ ಭಗವಾನ್ ಧನ್ವಂತರಿಯ ಕೃಪೆಗೆ ಪಾತ್ರರಾಗಿದ್ದೀರಿ. ಎಲ್ಲರಿಗೂ ಆ ಧನ್ವಂತರಿ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಈಗ ನನಗೆ ಅವಕಾಶ ಕೊಟ್ಟಂತ ಎಲ್ಲ ಗಣ್ಯಮಾನ್ಯರಿಗೂ ಗುರು ಹಿರಿಯರಿಗೂ ನಾನು ನಮಸ್ಕರಿಸಿದ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಧನ್ವಂತರಿ.
ಧನ್ಯವಾದಗಳು ಅಧ್ಯಕ್ಷರಿಗೆ. ಈಗ ತಮ್ಮ ವ್ಯಾದ್ಯಗಳ ಮುಖಾಂತರ ಈ ಬೀದಿ ಮೆರವಣಿಗೆಯಲ್ಲಿ ಅದ್ಭುತವಾದಂಥ ಡೊಳ್ಳನ್ನ ಬಾರಿಸಿದಂಥ ಡೊಳ್ಳಿನ ನನ್ನ ಪೂಜ್ಯರುಗಳು ದಯಮಾಡಿ ವೇದಿಕೆ ಮುಂಭಾಗದಲ್ಲಿ ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿ. ಬೇಗ ಬೇಗನೆ ಬಂದು ದಯಮಾಡಿ, ಯಾಕಂದ್ರೆ ಸಮಯದ ಅಭಾವ ಇದೆ. ಈಗ ಪೂಜ್ಯರಿಂದ ಆಶೀರ್ವಾದವನ್ನ ಪಡೆದ ನಂತರ ಪೂಜ್ಯರ ಒಂದು ಆಶೀರ್ವಚನ ಇರ್ತದೆ. ಹಾಗಾಗಿ ಆ ಆಶೀರ್ವಚನವನ್ನ ತಾವು ಆಲಿಸಿ ಕೇಳಿಸಿ ಪೂಜ್ಯರಿಂದ ಆಶೀರ್ವಾದವನ್ನ ಪಡೆದುಕೊಂಡು ಹೋಗಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನ ಯಾದಗಿರಿ ಜಿಲ್ಲಾ ಘಟಕದ ವತಿಯಿಂದ ಅನೇಕ ಪಾರಂಪರಿಕ ಗೌರವ ಸಮರ್ಪಣೆಯನ್ನ ಕೂಡ ನಮ್ಮ ಜಿಲ್ಲಾ ಘಟಕ ಇಟ್ಕೊಂಡಿದೆ. ಅದನ್ನು ಕೂಡ ತಾವು ಸ್ವೀಕರಿಸಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಬಹಳ ಅದ್ಭುತವಾದಂತಹ ಡೊಳ್ಳಿನ ನಾದದ ಮುಖಾಂತರ ಇಡೀ ನಗರವನ್ನ ಸುಂದರಗೊಳಿಸಿದಂತ ಭಗವಾನ್ ಧನ್ವಂತರಿಯ ಜಯಂತಿಯಲ್ಲಿ ನಮ್ಮ ಎಲ್ಲಾ ಪೂಜಾರಿಗಳಿಗೆ ಪೂಜ್ಯರಿಂದ ಆಶೀರ್ವಾದ. ನಿಂತ್ಕೊಳ್ರಿ, ನಿಂತ್ಕೊಳ್ರಿ.
ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನ ಗೌರವಾಧ್ಯಕ್ಷರು ಆಗಿರುವಂತಹ ಪರಮ ಪೂಜ್ಯರು ಬಸವಪ್ರಸಾದ ಮಹಾಸ್ವಾಮಿಗಳು ಈ ವೇದಿಕೆಯನ್ನು ಉದ್ದೇಶಿಸಿ ತಮ್ಮ ಆಶೀರ್ವಚನವನ್ನ ನೀಡಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೇನೆ ಇನ್ನೂರು ವೈದ್ಯ ಪರಿಷತ್ತಿನ ಗೌರವಾಧ್ಯಕ್ಷರು ಅವರಿಗೆ ಆಶೀರ್ವಾದವನ್ನ.